ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2, ಎರಡನೇ ಸಂಚಿಕೆ. ದೀಪು ಗಂಡನ ಜೊತೆ ಮನೆ ಸೇರಿದ್ದೇ ಉಳಿದೆಲ್ಲ ಸಂಭ್ರಮ ಒಮ್ಮೆಲೇ ಸೇರಿಕೊಂಡಿತು. ಮನೆ ಮಗಳೆಂದರೆ ಹಾಗೆ ಅಲ್ಲವೇ? ಅವಳಿದ್ದರೇನೆ ಮನೆಗೊಂದು ಬೆಲೆ. ಅವಳು ಬಂದ ಮೇಲೆ ಸಂಭ್ರಮಕ್ಕೆ ಒಂದು ಕಳೆ. ತಾತ ಅಜ್ಜಿ ಇಬ್ಬರನ್ನೂ ಮಾತಾಡಿಸಿ ಉಳಿದವರ ಕೂಡಿಕೊಂಡಳು. ಲೇ ದೀಪಕ್ಕ, ಸ್ವಲ್ಪ ನಮ್ಮನ್ನೂ ನೋಡೇ, ನಮಗೆ ಬೇರೆ ಇರೋದು ಒಂದೇ ಅಕ್ಕ ಎಂದ ಆರ್ಯ. ಅಪ್ಪಾಜಿ ಅಮ್ಮನ್ನ ನೋಡಿದ್ದಾಯ್ತಲ್ಲ, ನಮ್ಮನ್ನು ನೋಡು ಎಂದ ಆದಿ ಇಬ್ಬರ ಕೈಗಳನ್ನು ಬಳಸಿಕೊಂಡು. ನಿಮ್ಮನ್ನ ನೋಡದೆ ಇನ್ಯಾರನ್ನ ನೋಡಲಿ ನಾನು? ನನ್ನ ಮುದ್ದು ಮುದ್ದು ತಮ್ಮಂದಿರ ನೋಡದೆ ಇರೋದಕ್ಕೆ ಆಗತ್ತಾ ನನಗೆ? ನೀವೇನೋ ನಿಮ್ಮ ಭಾವನ್ನ ಸ್ಪೆಷಲ್ ಆಗಿ ವಿಚಾರಿಸಿಕೊಳ್ತಾ ಇದ್ರಲ್ಲ, ಅದಕ್ಕೆ ಸುಮ್ಮನೆ ಆದೆ ಎಂದಳು ನಗುತ್ತಾ. ಅವಳ ಮಾತಿಗೆ ತಾವೂ ನಕ್ಕವರು, ನೀನೇನೇ ಅಕ್ಕ ಬಜಾರಿ, ಪಾಪ ಭಾವ, ಮಾವನ ಮಗಳನ್ನ ಮದುವೆ ಆಗಿ ಅವರ ಮನೆ ಉಪಚಾರ ಸಿಕ್ಕಿ ಮಗಳು ಜೊತೇಲಿ ಇದ್ರೂ ನಮ್ಮ ಸಿಂಹಕ್ಕೆ ಹೆದರತ್ತೆ ಅಂದ್ರೆ ಡೋಸ್ ಇನ್ನೂ ಇಳಿದಿಲ್ಲ ಅನಿಸತ್ತೆ ಎಂದ ಆರ್ಯ. ಸಾಕೋ ಆರ್ಯ, ಪಾಪ ಭಾವ, ನಿನ್ನಿಂದಲೇ ಅಲ್ವಾ ಅವತ್ತು ಹಾಗಾಗಿದ್ದು, ಇವತ್ತು ಭಾವನ ಭಯ ಇನ್ನೂ ಉಳಿದಿರೋದು ನಿನ್ನಿಂದಲೇ, ನೀನು ಕೊಟ್ಟ ವಿವರಣೆಯಿಂದಲೇ. ಹೀರೋ ಆಗಿರೋ ಅಪ್ಪನ್ನ ನೋಡಿ ವಿಲನ್ ನೋಡಿದಂತೆ ನೋಡ್ತಾರೆ ಎಂದ ಆದಿ. ದೀಪು, ಅದು ಹಾಗೇನೆ, ಅಪ್ಪ ನೋಡುವವರಿಗೆ ತುಂಬ ಒರಟಾಗೆ ಕಾಣೋದು, ಮನಸ್ಸೇನು ಅಂತ ಹತ್ತಿರ ಇದ್ದವರಷ್ಟೇ ತಿಳಿಯೋದು. ಅವರ ಭಯ ಕಡಿಮೆ ಆಗಿದೆ, ಆದ್ರೆ ಎದುರು ನಿಂತು ಮಾತಾಡೋದಕ್ಕೆ ಹೆದರ್ತಾರೆ ಅಷ್ಟೇ ಎಂದಳು. ನಿನಗೂ ಎದುರು ನಿಂತು ಮಾತಾಡೋಕೆ ಹೆದರಿದ್ರೆ ಕಷ್ಟ ಕಣೆ. ನನಗೆ ಬೇರೆ ಕನಸಲ್ಲೆಲ್ಲ ಮಾವ ಮಾವ ಅಂತ ಪುಟ್ಟ ಪಾಪು ಕೂಗಿದ ಹಾಗೆ ಆಗತ್ತೆ, ಬೇಗ ಕನಸು ನನಸಾಗ್ಲಿ ಎಂದ ಆರ್ಯನ ಮಾತಿಗೆ ದೀಪು ಕೆನ್ನೆ ಕೆಂಪೇರಿತ್ತು. ನನಗೂ ಕನಸಲ್ಲಿ ಪಾಪು ಅತ್ತೆ ಅತ್ತೆ ಅಂತ ಕೂಗಿದ ಹಾಗೆ ಆಗತ್ತೆ ಕಣೋ, ಯಾವಾಗ ನನಸಾಗತ್ತೆ ಎಂದಳು ಇಬ್ಬರ ತಮ್ಮಂದಿರನ್ನ ನೋಡಿ ಹುಬ್ಬು ಹಾರಿಸಿ. ಆರ್ಯ, ನಾನೇನೇ ಈಗಲೇ ರೆಡಿ, ಈ ವರ್ಷ ಮದುವೆ ಮಾಡೋದಕ್ಕೆ ಹೇಳು ಸಿಂಹಕ್ಕೆ, ಮುಂದಿನ ವರ್ಷ ನಾನು ಅಪ್ಪ ಆದರೆ ಅದರ ಮುಂದಿನ ವರ್ಷ ನನ್ನ ಮಗು ನಿನ್ನ ಅತ್ತೆ ಅನ್ನದೆ ಹೋದರೆ ಕೇಳು ಎಂದು ಆರ್ಯ ನಕ್ಕಿದ್ದ. ದೀಪು ಆದಿ ಕಣ್ಣರಳಿಸಿ ಅವನ ನೋಡಿದರೆ ಕೆಮ್ಮಿದ ಶಬ್ದಕ್ಕೆ ಹಿಂದೆ ನೋಡಿದ ಆರ್ಯ ಕೊರಳಿಂದೆ ಕೈ ತೂರಿ ಎರಡೇ ಹೆಜ್ಜೆಗೆ ಅಲ್ಲಿಂದ ಪರಾರಿ ಆಗಿದ್ದ. ರುದ್ರಪ್ಪ, ಮಗಳೇ ಶಾಸ್ತ್ರ ಶುರುವಾಯ್ತದೆ, ಮುಂದೆ ಕೂತ್ಕೊ ಹೋಗು ಎಂದವರ ಕಂಗಳು ಮಡದಿಗಾಗಿ ಹುಡುಕುತ್ತಿದ್ದವು. ಅದನ್ನ ಕಂಡು ಅಮ್ಮ ಚಿಕ್ಕಿ ಜೊತೆ ಒಳಗಿದಾರೆ ಎಂದ ಆದಿಯ ನಿನ್ನ ಕೇಳಿದೆನಾ ಎಂಬಂತೆ ನೋಡಿದ್ದರು ರುದ್ರಪ್ಪ. ಅವನು ಕೂಡ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅಕ್ಷಯ್ ಪಕ್ಕದಲ್ಲಿ ಹೋಗಿ ಕುಳಿತ ದೀಪು ಅವನನ್ನೊಮ್ಮೆ ನೋಡಲು ತುಸು ಬಾಗಿ, ಅಮ್ಮಾವ್ರು ಈ ಬಡಪಾಯಿ ಗಂಡನ ಮರೆತಿಲ್ಲ ಅಲ್ವಾ ಎಂದರೆ ಅವನತ್ತ ನೋಡಿ.
ಅಪ್ಪ ನಿಮ್ಮ ಜೊತೆ ಮಾತಾಡ್ಬೇಕಂತೆ ಎಂದಳು. ಒಮ್ಮೆ ಹಿಂದೆ ತಿರುಗಿ ನೋಡಿದ. ರುದ್ರಪ್ಪ ಕಂಡಿದ್ದರು. ಮನೆಗ್ ಹೋದ್ಮೇಲೆ ನೋಡ್ಕೋತೀನಿ ನಿನ್ನ ಎಂದ. ಯಾಕೆ ಇಲ್ಲಿ ನಾನು ಕಾಣ್ತಾ ಇಲ್ವಾ ಎಂದಳು ನಗು ತಡೆದು. ಅಪ್ಪ ಮುಂದೆ ಇದ್ರೆ ಸಿಂಹಿಣಿ ಆಗ್ಬಿಡ್ತಾಳೆ ನನ್ ಹೆಂಡ್ತಿ ಎಂದ. ಇಲ್ಲ ಅಂದ್ರೆ ಎಂದು ಹುಬ್ಬು ಹಾರಿಸಲು, ಉತ್ತರ ಮನೇಲ್ ಕೊಡ್ತೀನಿ ಎಂದ. ನಾನು ಒಂದು ತಿಂಗಳು ಇಲ್ಲೇ ಇರ್ತೀನಿ ಅಪ್ಪ ಹೇಳಿದ್ದಾರೆ ಎನ್ನಲು. ಉಗುಳು ನುಂಗಿದವ ತನ್ನವಳ ಅಂಗೈಗೆ ತನ್ನ ಅಂಗೈ ಬೆಸೆದು, ಒಂದು ತಿಂಗಳು ಬೇಡ್ವೇ ದೀಪು, ನನ್ನಿಂದ ಒಂದು ತಿಂಗಳು ನಿನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲಮ್ಮ ಎಂದ ಅಂಗೈ ಹಿಡಿತ ಬಿಗಿ ಮಾಡಿ. ನೀವ್ಯಾಕೆ ಇಷ್ಟೊಂದು ಮೃದು ಅಕ್ಷಯ್, ಒಳ್ಳೆ ಮಗು ಥರ. ನಾನು ಅಷ್ಟೊಂದು ಜೋರು ಮಾಡಿದ್ರೂ ಇಷ್ಟು ಮೆಲ್ಲ ಮಾತಾಡ್ತೀರಲ್ಲ ಎಂದರೆ, ನೀನು ಜೋರು ಆಗಿರೋದಕ್ಕೆ ನನಗಿಷ್ಟ ಮತ್ತೆ ನನ್ನೀ ಮೆತ್ತನೆ ಗುಣಕ್ಕೆ ಅಲ್ವಾ ನನ್ನವಳು ನನ್ನ ಇಷ್ಟಪಟ್ಟಿದ್ದು, ಅದಕ್ಕೆ ಅದನ್ನ ಕಾಪಾಡಿಕೊಳ್ತಾ ಇದೀನಿ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಇಷ್ಟು ಮುದ್ದಾಗಿ ಮಾತಾಡ್ಬೇಡಿ, ನನಗೆ ಸುಮ್ನೆ ಇರೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಎಲ್ಲರ ಮುಂದೆ ಮುತ್ತಿಡೋದಕ್ಕೂ ಆಗೋದಿಲ್ಲ ಮೊದಲೇ ಎಂದವಳ ಮಾತಿಗೆ ನಗುತ್ತಾ. ಎಲ್ಲ ಒಂದೆಡೆ ಇಟ್ಟಿರು, ಏಕಾಂತ ಸಿಕ್ಕಿದಾಗ ಒಮ್ಮೆಲೇ ಕೊಡುವಿಯಂತೆ ಎಂದ. ದೀಪು ಕೆನ್ನೆ ಕೆಂಪಾಯ್ತು. ಅಷ್ಟರಲ್ಲಿ ಪುರೋಹಿತರು ಶಾಸ್ತ್ರ ಆರಂಭಿಸಿದ್ದರು. ವಧು ವರರಂತೆ ಕಾಣುತ್ತಿದ್ದ ಅಜ್ಜಿ ತಾತನ ಕಣ್ಣು ತುಂಬಿಕೊಳ್ಳುತ್ತಾ ಕುಳಿತಳು. ಶಾಸ್ತ್ರ ಮುಗುದ್ರೂ ನಿನ್ನಕ್ಕನ್ ಕೆಲಸ ಮುಗಿಯಂಗ್ ಕಾಣಕಿಲ್ಲ ಎಂದ ರುದ್ರಪ್ಪರ ಮಾತಿಗೆ, ಊಟಕ್ಕೆ ಕುಳಿತಾಗ ಸೋಗಿಲು ಕೊಡಬೇಕಲ್ಲ ಭಾವ, ಗಂಡಸರಿಗೆ ತೆಂಗಿನಕಾಯಿ, ಹೆಂಗಸರಿಗೆ ಸೇಬು ಹಾಕಿದೀವಿ, ಜೊತೆಗೆ ಕುಂಕುಮ ಕೊಡ್ಬೇಕಲ್ಲ, ಗುಲಾಬಿ ಹೂವು ಹಾಕಿಡ್ತಾ ಇದಾಳೆ. ಎಂದು ತಟ್ಟೆಯೊಂದು ಹಿಡಿದು ಹೊರಗೆ ನಡೆದರು ಕಾವ್ಯ. ಸಪ್ತರು ಗಂಡನ ನೋಡಿ ತಿಳಿನಗು ಸೂಸಿ ಹೂವಿನ ತಟ್ಟೆ ಹಿಡಿದು ಹೊರಗೆ ನಡೆಯಲು, ಸೀರೆ ತೊಡರಿ ಎಡವಿ ವಾಲಿದಾಗ ಬಳಸಿ ಹಿಡಿದವರು, ಈಗ ಪುಟ್ಟ ಮೊಲದ ಮರಿಯಲ್ಲ ನೀನು ಜಿಗಿದು ಓಡಾಕ, ಮೊಲದ ಮರಿಗ ಚೂರು ವಯಸ್ಸಾಗದ, ಹೆಜ್ಜ ಮೆಲ್ಗ ಹಾಕ್ಬೇಕು. ಎಂದವರ ತೋಳು ಹಿಡಿದು ಗಟ್ಟಿಯಾಗಿ ನಿಂತವರು, ಮೊಲದ ಮರಿಗೆ ವಯಸ್ಸಾಯ್ತು ಅಂತ ಮರೆತೇ ಹೋಗಿತ್ತು, ಈ ಸಿಂಹ ಹೇಳಿದ ಮೇಲೆ ನೆನಪಾಗಿದ್ದು ಎಂದು ಹೊರಗೆ ನಡೆದಾಗ ಅವರನ್ನೇ ನೋಡಿ ನಿಂತವರು ಚಂದು ಒಳಗೋಡಿ ಬಂದು ದೊಡ್ಡಪ್ಪ ದೀಪಕ್ಕ ಕೂಗ್ತೈತೆ ಎಂದಾಗ ಅವಳನ್ನ ತೋಳಲ್ಲಿ ಹೊತ್ತು. ಹಣೆಗೆ ಮುತ್ತಿಟ್ಟು ಹೊರಗೆ ನಡೆದರು. ಚಂದು ನೋಡಿದರೆ ಅವರಿಗೆ ದೀಪು ಬಾಲ್ಯ ನೆನಪಾಗುತ್ತಿತ್ತು. ಭಾಗೀರಥಿ ಸೋಮಪ್ಪ ಇಬ್ಬರೂ ಶಾಸ್ತ್ರ ಮಾಡುತ್ತಿದ್ದರೆ ಸುತ್ತಲೂ ಮಕ್ಕಳು ಸೊಸೆಯಂದಿರು ಮೊಮ್ಮಕ್ಕಳು ಎಲ್ಲರೂ ನಿಂತಿದ್ದರು. ಮುಂದೆ ಬಳಗ ನೆರೆಹೊರೆ ಕುಳಿತಿದ್ದರು. ಕಿರಿಯರೆಲ್ಲ ಸೇರಿ ತಮ್ಮ ಷಷ್ಠಿ ಪೂರ್ತಿ ಮಾಡಿದಾಗ ಹಿರಿ ಜೀವಗಳು ಖುಷಿಯಾದವು, ಹರಸಿದವು.
ನಂತರ ಬಂದವರೆಲ್ಲ ಹಿರಿಜೋಡಿಗಳ ಆಶೀರ್ವಾದ ಪಡೆದು ಊಟ ಮುಗಿಸಿ ನಡೆದರು. ಮನೆ ಮಂದಿಯೆಲ್ಲ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದರು. ಆರ್ಯ ಆದಿ ಮಾತ್ರ ಎಲ್ಲರನ್ನೂ ಕೂರಿಸಿ ಊಟ ಬಡಿಸಲು ನಿಂತರು. ಜಗ್ಗಪ್ಪ ಬಡಿಸಲು ಬಂದಾಗ ಅವರನ್ನೂ ಕೂರಿಸಿ ಊಟ ಬಡಿಸಿದ್ದರು. ನಂತರ ಆರ್ಯ ಆದಿ ಊಟಕ್ಕೆ ಕೂರಲು ದೀಪು ಬಡಿಸಲು ನಿಂತಳು. ಅಕ್ಷಯ್ ಕೂಗಿದಾಗ ಅಲ್ಲೇ ಹೋಗುತ್ತಿದ್ದ ಅರುಣಾಳನ್ನ. ಅರುಣಾ ಸ್ವಲ್ಪ ಊಟ ಬಡಿಸ್ತಾ ಇರು ನಾನೀಗ ಬಂದೆ ಎಂದು ಒಳಗೆ ನಡೆದಳು. ಆದಿ ತಟ್ಟೆ ಖಾಲಿಯಾಗಿದ್ದು ನೋಡಿ ಅವನ ಮುಂದೆ ಹೋಗಿ ಅನ್ನ ಸಾಂಬಾರ್ ಬಡಿಸಿ ಅವನ ಮುಖ ನೋಡಲು ಅವಳ ಮುಖ ನೋಡದೆ ಊಟ ಮಾಡುತ್ತಿದ್ದ. ಮುಖ ನೋಡು ಕಪ್ಪೆ ನುಂಗಿದವರ ಹಾಗೆ ಯಾವಾಗ್ಲೂ ಗುಮ್ ಅಂದ್ಕೊಂಡು ಎಂದು ಮಣಮಣ ಮಾಡಿ ಆರ್ಯ ಭಾವ ಮಜ್ಜಿಗೆ ಬೇಕಾ ಎಂದು ಬಡಿಸಿದ್ದಳು. ಮತ್ತೆ ಮತ್ತೆ ಆದಿ ನೋಡಲು ಅವನೋ ಅವಳತ್ತ ನೋಡದೆ ಕೈ ತೊಳೆದು ನಡೆದ. ಆರ್ಯನ ಪಕ್ಕ ಕುಳಿತು ಭಾವ ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ನಗ್ನಗ್ತಾ ಎಲ್ಲಿದ್ರೂ ಮಾತಾಡಿಸ್ತೀರ. ಆದ್ರೆ ನಿಮ್ಮ ಆ ಅವಳಿ ಯಾಕೆ ಹಾಗೆ ಎಂದಳು. ಅವನು ಕೋಪ ಅಪ್ಪನ ಹತ್ರ, ಮೌನ ಅಮ್ಮನತ್ರ ಜಾಸ್ತಿ ತಗಂಡ್ಬಿಟ್ಟವ್ನೆ ಎಂದು ಎದ್ದು ಹೋಗಿದ್ದ. ತಗೊಳ್ಳೋದು ತಗೊಂಡ್ರು ಮಾವನ ಕಲರ್ ತಗೋಬೇಕಿತ್ತು. ಆಗ ಇವರ ಸ್ಕೋಪ್ ತಗೊಳ್ಳೋದಕ್ಕಾದ್ರೂ ಸರಿ ಹೋಗ್ತಿತ್ತು. ಆರ್ಯ ಭಾವನಷ್ಟು ಬೆಳ್ಳಗಿಲ್ಲ ಈ ಸರ್. ಸ್ವಲ್ಪ ಕಪ್ಪು. ಆದ್ರೂ ಮನ್ಮಥನ ರೇಂಜಿಗೆ ಸ್ಕೋಪ್. ನಮ್ ಕಾಲೇಜ್ ಹುಡುಗಿಯರೋ ಇವರಂದ್ರೆ ಸಾಯ್ತಾರೆ. ಇವ್ರು ನೋಡಿದ್ರೆ ಹೀರೋ ರೇಂಜಿಗೆ ಹುಡುಗಿಯನ್ನ ಅವಾಯ್ಡ್ ಮಾಡ್ಕೊಂಡು ತಾಯಿಗೆ ತಕ್ಕ ಮಗ, ತಂದೆಗೆ ತಕ್ಕ ಮಗ ಅಂತ ಓಡಾಡ್ತಾರೆ. ಕೊಬ್ಬು. ಅದಕ್ಕೆ ನಾನು ಮಾತಾಡ್ಸೋದಿಲ್ಲ. ಎಂದು ಮೂತಿ ತಿರುವಿ ಹೋದವಳು ಆದಿ ನೋಡಿದ್ದೇ ರೆಪ್ಪೆ ಬಾಗಿಸಿ ಒಳಗೋಡಿದಳು. ಪರಮೇಶಪ್ಪ ಇನ್ನೇನ ಎಲ್ಲ ಮುಗೀತಲ್ಲ ಹೊರಡ್ತೀವಿ ಎನ್ನಲು ಹಂಗಂದ್ರ ಹೆಂಗ ಪರಮೇಶಿ, ನಾಳಿಕ ಕುಸ್ತಿ, ನಾಳಿದ್ದು ಜಾತ್ರ, ಇನ್ನೆಲ್ಲಿ ಹೋಗದು? ಮೊದ್ಲೇ ಹೇಳಿರ್ನಿಲ್ವಾ? ಮೂರ್ದಿನ ಮನೆಯಿಂದ ಅಲ್ಲಾಡಂಗಿಲ್ಲ ಅಂತ? ನೋಡುದ್ರ ಹೋಯ್ತೀನಿ ಅಂತಿದ್ಯಲ್ಲ ಎಂದರು. ಅಯ್ಯೋ ಈಗ ಹೋಯ್ತೀನಿ ಭಾವ, ನಾಳೆ ಸಂಜೆಗಲ್ವಾ ಕುಸ್ತಿ? ನನ್ ಸೋದ್ರಳಿಯ ಕುಸ್ತಿ ಆಡಿ ಗೆಲ್ಲದ ನೋಡದೆ ಬುಟ್ಟೇನಾ ನಾನು ಎಂದರು. ಪ್ರಿಯಾ ಅಲ್ವಾ ಅಣ್ಣ, ಮೊದಲು ಭಾವ ಕುಸ್ತೀಲಿ ಗೆದ್ದು ಬರ್ತಿದ್ರು. ಹೋದ ವರ್ಷ ಆರ್ಯ ಆಡ್ತೀನಿ ಅಂತ ಹೇಳಿದಾಗ ಆಶ್ಚರ್ಯ ಆಯ್ತು. ಭಾವ ಆಡಿದ್ರು ಅಂತ ಮಗನೂ ಆಡ್ತಾನಾ ಅಂತ. ನೋಡುದ್ರೆ ಆ ಘಟಾನುಘಟಿಗಳನ್ನೇ ಹೊಡೆದು ಉರುಳಿಸಿಬಿಟ್ಟ. ಉಫ್ ಥೇಟ್ ಭಾವ ಕುಸ್ತಿ ಆಡಿದ ಹಾಗೆ ಇತ್ತು ಎನ್ನಲು. ರಕ್ತ ಎಲ್ಲೋದದು? ಈ ವರ್ಷನೂವೆ ಆಡ್ತೀನಿ ಅಂದವ್ನ. ಬರ ವರ್ಷ ಆದಿನೂ ಆಡ್ತೀನಿ ಅಂದಾನೇನೋ ಕಾಣಿ ಎಂದ ಸೋಮಪ್ಪನ ಮಾತಿಗೆ ಅರುಣಾ ಕಿಸಕ್ಕನೆ ನಕ್ಕಿದ್ದಳು. ಏನಾಯ್ತು ಅರುಣಾ, ಯಾಕ ನಗದು ಎಂದರು ವಿಮಲಾ. ಫ್ರೆಂಡ್ ಜೋಕ್ ಕಳ್ಸಿದ್ಲು ಎಂದಳು ಎಲ್ಲರ ದೃಷ್ಟಿ ತನ್ನತ್ತ ಇರುವುದು ನೋಡಿ. ಆದಿ ಅವಳನ್ನೊಮ್ಮೆ ದಿಟ್ಟಿಸಲು ಅಲ್ಲಿಂದ ಸರಿದು ಹೋದಳು. ಹೇಗ್ ಗುರಾಯಿಸ್ತಾರೆ ನೋಡು, ಹೆದರಿಸಿ ಬಿಡ್ತಾರೆ ಕಣ್ಣಲ್ಲೇ. ಕಟ್ಕೊಳ್ಳೋ ಹೆಂಡತಿ ಉಸಿರು ಕೂಡ ಬಿಡೋ ಹಾಗಿಲ್ಲ ಎಂದುಕೊಂಡು ಹೋದಳು. ದೀಪು, ಆದಿ ನೀನು ಕುಸ್ತಿ ಆಡ್ತೀಯಾ ಎಂದರೆ.
ಪಾಠ ಬೇಕಿದ್ರೆ ಹೇಳು, ದಿನ ಪೂರ್ತಿ ಮಾಡ್ತೀನಿ. ಕುಸ್ತಿ ಆ ಚಿಕ್ಕವನಿಗೆ ಇರ್ಲಿ ಎಂದ. ಆರ್ಯನ ಕತೆ ಏನ? ಕೆಲಸ ಗಿಲಸ ನೋಡಲ್ವಾ ಬಾವ? ನಿಮ್ಮಂಗೆ ಕುಸ್ತಿ, ಹೊಲ ಗದ್ದ ಅಂತ ನಿಂತವ್ನ? ಏನ ಇವ್ನ ಸಮಾಚಾರ? ಆದಿ ಮೇಷ್ಟ್ರು ಅಂತ ಅರುಣ ಹೇಳ್ದಾಗ ಖುಷಿ ಆಯ್ತು. ಆರ್ಯನ ಬಗ್ಗೆ ಕೇಳುದ್ರ ಬೇಸಾಯ ಮಾಡ್ತವ್ನ ಅಂದ ಪ್ರಿಯಾ. ಹೆಚ್ಚಿಗೆ ಏನೂ ಹೇಳ್ನಿಲ್ಲ. ಅದೇನೋ ಗಲಾಟೆ ಆಯ್ತಂತ. ಏನ ಆರ್ಯ ಯಾರಿಗೋ ಹೊಡುದ್ನ ಅಂದ್ರು. ಅದ್ನ ಬಾವುನ್ನ ಕೇಳವು ಅಂದ್ಕಂಡಿ ಎಂದ ಪರಮೇಶಿಯವರಿಗೆ. ಡಬಲ್ ಡಿಗ್ರಿ ಮುಗ್ಸಿ ಬೇರೆಯವರ ಕೈ ಕೆಳಗ ಕೆಲಸ ಮಾಡಲ್ಲ, ಅಪ್ಪನ ಹಾಗೆ ಬೇಸಾಯ ಮಾಡ್ಬೇಕು ಅನ್ನಿಸ್ತಿದೆ ಅಂತ ಹೇಳಿದ್ದ. ಅಣ್ಣನೂ ಸರಿ ಅಂದ. ಕೇಳ್ದೆ ನಾನೇ ಒಂದು ಕಂಪನಿಲಿ ಕೆಲಸ ಇಂಟರ್ವ್ಯೂ ನೋಡಿ ಕಳುಹಿಸಿದ್ದೆ. ಸೆಲೆಕ್ಟ್ ಕೂಡ ಆದ ಬಾವ ಎಂದ ಪ್ರಸಾದ್ ಅವರ ಮಾತಿಗೆ ಆಮೇಲ ಎಂದರು ಪರಮೇಶಿಯವರು. ಆಮೇಲೇನ, ತಿಂಗಳು ತುಂಬೋದಕ್ಕೂ ಮೊದ್ಲೇ ಆ ಕಂಪನಿ ಯಜಮಾನ ಕೆಲಸದ ಹುಡುಗಿ ಜೊತೆ ಕೆಟ್ಟದಾಗಿ ನಡೆದುಕೊಂಡನಂತೆ. ಅದನ್ನ ನೋಡದ ಸಿಂಹದ ಮರಿ ಬುಟ್ಟದ. ಯಜಮಾನ ಅಂತಲೂ ನೋಡ್ದೆ ಮುಖ ಮೂತಿ ಕಿತ್ತೋಗೋ ಹಾಗೆ ಹೊಡೆದಿದೆ. ಅದು ಗೊತ್ತಾಗಿ ಅಪ್ಪ ಹೋಗಿ ಅದ್ರ ಟ್ರೀಟ್ಮೆಂಟ್ಗೆ ದುಡ್ಡು ಕೊಟ್ಟು ಯಜಮಾನನ ಮುಖಕ್ಕೆ ಉಗಿದು ಮಗನ ಜೊತೆ ಬಂತು. ಮತ್ತೆ ಎಲ್ಲಿಗೂ ಕೆಲಸಕ್ಕೆ ಹೋಗಲ್ಲ, ಬೇಸಾಯ ಮಾಡ್ತೀನಿ, ಅಪ್ಪನಿಗೆ ವಿಶ್ರಾಂತಿ ಕೊಡ್ತೀನಿ ಅಂದ ಎಂದಳು ದೀಪು. ಪರಮೇಶಪ್ಪ ಓ ಹಂಗ, ಹೋಗ್ಲಿ ಬುಡಿ, ಅವನಿಗ ಏನು ಇಷ್ಟವೋ ಅದನ್ನೇ ಮಾಡ್ಲಿ. ಓದಿರೋರು ಬೇಸಾಯ ಮಾಡ್ಬಾರ್ದು ಅಂತೇನಿಲ್ವಲ್ಲ. ಬಾವ ಕೂಡ ಡಿಗ್ರಿ ಮಾಡಿ ಬೇಸಾಯ ಮಾಡ್ನಿಲ್ವೇ? ಗಂಡು ಕೂತು ತಿನ್ಬಾರ್ದು, ಬೇರೆಯವರ ಹೊಟ್ಟೆಗ ಹೊಡಿಬಾರ್ದು ಅಷ್ಟೇ. ಬೆವರು ಸುರಿಸಿ ದುಡಿಯೋ ಕೆಲಸ ಯಾವುದಾದ್ರ ಏನ ಎಂದರು. ಆರ್ಯ ಅಮ್ಮನ ಸೆರಗು ಜಗ್ಗಿ ಅಮ್ಮ ನಾನ್ ಕಸರತ್ತಿಗ ಹೋಯ್ತಿದೀನಿ ಎಂದು ಪಿಸು ನುಡಿದು ಅಲ್ಲಿಂದ ಸರಿದು ಹೋದ. ಪರಮೇಶಿಯವರು ಕೂಡ ಹೊರಟಿದ್ದರು. ಉಳಿದವರು ಕೆಲಸ ಮಾಡಿ ಸುಸ್ತಾಗಿ ವಿಶ್ರಮಿಸಲು ಹೊರಟರು. ದಿಂಬಿಗೆ ತಲೆಕೊಟ್ಟ ರುದ್ರಪ್ಪರ ಕಾಲಿಗೆ ಬೆರಳು ಸೋಕಲು ಕಣ್ಣು ತೆರೆದರು. ಕಾಲಲ್ಲಿ ಅದೇನೋ ಪೆಟ್ಟು ಮಾಡಿಕೊಂಡಿದೀರಿ, ನಾನು ಈಗ ನೋಡ್ದಿ ಎಂದು ಔಷಧಿ ಹಚ್ಚಲು. ಗದ್ದೆಗ ನೆನ್ನ ಗೊಬ್ರ ಬುಡಾಗ ಗಾಜಿನ ಚೂರು ಚುಚ್ಚದ, ನೋವೇನೂ ಇಲ್ಲ ಬುಡು ಎಂದು ಎದ್ದು ಕುಳಿತರು. ನೋವು ನಿಮಗೆಲ್ಲಿ, ನನಗೆ ಆಗೋದು ಎಂದು ಅವರ ಪಕ್ಕ ಕುಳಿತರು ಸಪ್ತ. ಬೆವರಿದ ಮಡದಿ ಮುಖ ತಮ್ಮ ಬೆರಳಿಂದ ಒರೆಸಿ ಸಣ್ಣ ನೋವು ಕಣ ಅಷ್ಟೆ. ಈಗ ಬೆಳಗ್ಗೆಯಿಂದ ಮೊಲದ ಮರಿಯಂಗ ಓಡಾಡಿದ್ ಸಾಕು, ಈಗ ಒಸಿ ಮಲಿಕ ಎಂದು ಬಳಸಿ ಭುಜಕ್ಕೆ ಒರಗಿಸಿಕೊಂಡರು. ಗಂಡನ ತೋಳು ಸೇರಿದ್ದೇ ಆಯಾಸ ಜಾರಿ ಹಗುರಾಯ್ತು ತನು ಮನ. ಅವನೀ, ಮಗಳೇ ಎಂದು ಭೈರಪ್ಪ ಕೂಗುತ್ತ ಮನೆಯೊಳಗೆ ಬರಲು ಅವನಿಯೂ ಓಡಿಬಂದು ಅಪ್ಪನ ಮುಂದೆ ನಿಂತಳು. ಮಗಳ ಕೆನ್ನೆ ಸವರಿ ಊಟ ಮಾಡು ದೆವ್ವ ಎಂದರು. ಆಯ್ತು ಅಪ್ಪಾಜಿ ಎಂದಳು ನಗುತ್ತ. ಕಿರಿಮಗಳು ಅಪೂರ್ವ ಅಪ್ಪಾಜಿ ನಾಳಿಕ ಕುಸ್ತಿ ಭೀಮನಹಳ್ಳಿಗ್ ನಾನೂ ಬರ್ತೀನಿ ಎಂದಳು.
ನಮ್ಮೂರಿಂದ ಯಾರೂ ಕುಸ್ತಿ ಆಡಕಿಲ್ವಂತ ಕೂಸೇ ಎಂದರು. ನಮ್ಮೂರಲ್ಲ, ರುದ್ರಪ್ಪ ಮಾವಯ್ಯನ ಮಗ ಆರ್ಯಭಾವ ಆಡ್ತಾರಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. ನಾನೂ ನೋಡ್ಬೇಕು. ಸ್ಕೂಲ್ಗ ರಜಾ ಹಾಕಿವ್ನಿ ಬತ್ತೀನಿ ಎಂದಳು. ಓ ಹಂಗ, ಸರಿ ನಾನು ಒಯ್ತೀನಲ್ಲ, ನಿನ್ನ ಅವನಿನ ಇಬ್ರನ್ನೂ ಕರ್ಕಂಡು ಒಯ್ತೀನಿ. ನಾಳ ಮಧ್ಯಾಹ್ನ ತಯಾರಾಗಿ ಎಂದು ಹೋದರು. ಕುಸ್ತಿ, ಆರ್ಯಭಾವ ಎಂದಿದ್ದೇ ಅವನಿ ಕಣ್ಣಿಗೆ ವರ್ಷದ ಹಿಂದೆ ನಡೆದ ಕುಸ್ತಿ ಜಾತ್ರೆ ನೆನಪಿಗೆ ಬಂದು ಕೆನ್ನೆ ಕೆಂಪಾಯ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.